ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯ ರುಚಿಯಾದ ಸೊಪ್ಪಿನ ಪಲ್ಯಗಳನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆಲ್ಲ ಹಚ್ಚಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿ ಆಗ್ತದೆ. ಈಗ ಮೊದಲಿಗೆ ನಾನು ಕಡಲೆ ಸೊಪ್ಪಿನ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಕಡಲೆ ಸೊಪ್ಪನ್ನು ಚೆನ್ನಾಗಿ ತೊಳೆದುಕೊಂಡು ಸಣ್ಣಗೆ ಕಟ್ ಮಾಡಿ ತಗೊಳ್ಬೇಕು. ನಾನು ಕಡಲೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ತಂದಿದ್ದೇನೆ. ಈಗ ಸಣ್ಣದಾಗಿ ಕತ್ತರಿಸಿ ತಗೊಳ್ತಾ ಇದ್ದೇನೆ. ಕಡಲೆ ಸೊಪ್ಪು ತುಂಬಾ ಎಳೆಯದುಂಟು. ಕಟ್ ಮಾಡಿದ ಸೊಪ್ಪನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೇನೆ. ಕಟ್ ಮಾಡೋದಕ್ಕಿಂತ ಮೊದಲೇ ಅದನ್ನು ತೊಳೆದುಕೊಳ್ಬೇಕು. ಈಗ ಸೊಪ್ಪಿನ ಜೊತೆ ಹಾಕಲಿಕ್ಕೆ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಹೆಸರು ಬೇಳೆಯನ್ನು ನೆನೆಸಿಟ್ಟುಕೊಂಡಿದ್ದೇನೆ. ಹೆಸರು ಬೇಳೆಯ ಬದಲಾಗಿ ತೊಗರಿಬೇಳೆ ಹಾಕಿದರೂ ಆಗ್ತದೆ. ಈಗ ಇದಕ್ಕೆ ಹಾಕಲಿಕ್ಕೆ ಮೆಣಸು, ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಕಟ್ ಮಾಡಿ ತಗೊಳ್ಬೇಕು. ಖಾರಕ್ಕೆ ತಕ್ಕ ಹಾಗೆ ಮೆಣಸು, ಒಂದು ಈರುಳ್ಳಿ ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಲೆ ಮೇಲೆ ಬಾಣಲೆ ಇಟ್ಟುಕೊಳ್ಬೇಕು. ಅದರಲ್ಲಿ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಒಂದು ಮೂರರಿಂದ ನಾಲ್ಕು ಚಮಚ ಹಾಕ್ಕೊಳ್ಬೇಕು. ಅದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಹಾಕ್ಕೊಳ್ಬೇಕು. ಜೀರಿಗೆ ಸ್ವಲ್ಪ ಸಿಡಿದ ಮೇಲೆ ಕಟ್ ಮಾಡಿಟ್ಟಂತಹ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಬೇಕು. ಹಾಗೆ ಬೆಳ್ಳುಳ್ಳಿಯನ್ನು ಸ್ವಲ್ಪ ಪರಿಮಳ ಬರುವ ತನಕ ಹುರಿದುಕೊಳ್ಬೇಕು. ಸ್ವಲ್ಪ ಬೆಳ್ಳುಳ್ಳಿಯ ಕಲರ್ ಚೇಂಜ್ ಆಗಿ ಚೆನ್ನಾಗಿ ಪರಿಮಳ ಬರ್ತದೆ, ಅಷ್ಟು ಹೊತ್ತು ಹುರಿದುಕೊಳ್ಬೇಕು. ಹಾಗೆ ಅದು ಹುರಿದಾದ ಮೇಲೆ ಕಟ್ ಮಾಡಿದ ಹಸಿಮೆಣಸನ್ನು ಹಾಕ್ಕೊಳ್ಬೇಕು. ಹಸಿಮೆಣಸನ್ನು ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ನಾಲ್ಕು ಮೆಣಸನ್ನು ಸಣ್ಣಗೆ ಕತ್ತರಿಸಿ ತಗೊಂಡಿದ್ದೇನೆ. ಇದು ನಮ್ಮದು ಗೋಕರ್ಣ ಮೆಣಸು ಅಂತ ಹೇಳ್ತಾರೆ. ಈ ಮೆಣಸು ಜಾಸ್ತಿ ಖಾರ ಇರುವುದಿಲ್ಲ. ಖಾರ ಇರುವ ಮೆಣಸಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು. ಈಗ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಒಂದು ಅಥವಾ ಎರಡು ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕ್ಕೊಳ್ಬೋದು. ಈಗ ಈರುಳ್ಳಿಯನ್ನು ಸ್ವಲ್ಪ ಮೆತ್ತಗಾಗುವ ತನಕ ಹುರಿದುಕೊಳ್ಬೇಕು. ಈಗ ಈರುಳ್ಳಿ ಸ್ವಲ್ಪ ಮೆತ್ತಗಾಗಿದೆ. ಸ್ವಲ್ಪ ಈರುಳ್ಳಿಯ ಕನ್ ಕಲರ್ ಚೇಂಜ್ ಆಗಿದೆ ನೋಡಿ. ಈಗ ಕಟ್ ಮಾಡಿದ ಕಡಲೆ ಸೊಪ್ಪನ್ನು ಹಾಕ್ಕೊಳ್ಬೇಕು. ಹಾಗೆ ಕಡಲೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ಬಾಣಲೆ ತುಂಬ ಕಡಲೆ ಸೊಪ್ಪಾಗಿದೆ ನೋಡಿ. ಇದು ಬೇಯುವಾಗ ಇದರ ಕಾಲ ಭಾಗ ಆಗ್ತದೆ. ಈಗ ಇದನ್ನು ಚೆನ್ನಾಗಿ ಮಗುಚಿಕೊಳ್ಳುವ. ಒಂದು ಸಾರಿ ಚೆನ್ನಾಗಿ ಮಗುಚಿ ಆದಮೇಲೆ ಆಮೇಲೆ ನೆನೆಸಿಟ್ಟ ಹೆಸರುಬೇಳೆಯನ್ನು ಹಾಕ್ಕೊಳ್ಬೇಕು. ಹಾಗೆ ಹೆಸರುಬೇಳೆ ಕೂಡ ಹಾಕಿ ಸ್ವಲ್ಪ ಹೊತ್ತು ಮಗುಚಿ ಆಮೇಲೆ ನೀರು ಹಾಕ್ಕೊಳ್ಬೇಕು. ನೀರು ಏನು ಜಾಸ್ತಿ ಹಾಕೋದು ಬೇಡ. ಹೆಸರುಬೇಳೆ ಬೇಯಲಿಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಉಂಟು ನೋಡಿ, ಅಷ್ಟೇ ಹಾಕಿದರೆ ಆಯಿತು. ನಾನಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಸೊಪ್ಪು ತರಕಾರಿ ಎಲ್ಲ ಬೇಯಿಸುವಾಗ ನೀರು ಹಾಕುವ ಜಾಸ್ತಿ ಹಾಕ್ಕೊಳ್ಬಾರ್ದು. ಹೆಸರು ಬೇಳೆ ಬೇಯಲಿಕ್ಕಾಗಿ ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗ್ತದೆ. ಹಾಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಮತ್ತು ಒಂದು ಸಾರಿ ಚೆನ್ನಾಗಿ ಮಗುಚಿ ಕಾಲು ಕಪ್ ನೀರನ್ನು ಹಾಕಿ ಇದನ್ನು ಬೇಯಲಿಕ್ಕೆ ಇಡಬೇಕು.
ಈಗ ನಾನು ಇದನ್ನು ಚೆನ್ನಾಗಿ ಮಗುಚಿಕೊಂಡಿದ್ದೇನೆ. ಹಾಗೆ ಇದಕ್ಕೆ ಈಗ ಕಾಲು ಕಪ್ ಆಗುವಷ್ಟು ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈಗ ಒಂದು ಮುಚ್ಚಳ ಮುಚ್ಚಿಟ್ಟು ಬೇಯಿಸಿಕೊಳ್ಳುವ. ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಬೇಕು. ಈಗ ಇಷ್ಟು ಹೊತ್ತು ಮಗುಚಿದ್ರಲ್ಲಿ ನೋಡಿ ಸೊಪ್ಪು ಎಷ್ಟು ಕಡಿಮೆ ಆಯಿತು ನೋಡಿ. ಈಗಲೇ ಅರ್ಧ ಬೆಂದಿದೆ ಇದು. ಇನ್ನೊಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿಟ್ಟು ಬೇಯಿಸಿದರೆ ಸಾಕು. ಮುಚ್ಚಳ ಮುಚ್ಚಿಟ್ಟು ಬೇಯಿಸಿಕೊಳ್ಳುವ. ನೋಡಿ, ಈಗ ಎರಡು ನಿಮಿಷ ಆದಮೇಲೆ ಸಣ್ಣ ಉರಿಯಲ್ಲಿ ಬೇಯಲಿಕ್ಕೆ ಇಟ್ಟಿದೆ. ಈಗ ನೋಡಿ, ಹೆಸರು ಬೇಳೆ ಚೆನ್ನಾಗಿ ಬೆಂದಿದೆ. ಈಗ ಸ್ವಲ್ಪ ಗ್ಯಾಸ್ ಉರಿಯನ್ನು ಸ್ವಲ್ಪ ದೊಡ್ಡಕ್ಕಿಟ್ಟು ಅದರಲ್ಲಿ ನೀರೆಲ್ಲ ಆರಬೇಕು. ಈಗ ನೀರೆಲ್ಲ ಆರಿದ ಮೇಲೆ ಕಾಲು ಕಪ್ಪಾಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿಯ ಬದಲಾಗಿ ಶೇಂಗಾ ಪೌಡರ್ ಬೇಕಿದ್ದರೂ ಹಾಕ್ಕೊಳ್ಬೋದು. ಈಗ ತೆಂಗಿನ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದ ಕಡಲೆ ಸೊಪ್ಪಿನ ಪಲ್ಯ ರೆಡಿ ಆಗ್ತದೆ. ತುಂಬಾ ಚೆನ್ನಾಗಿ ಆಗ್ತದೆ. ನೀವು ಒಂದ್ಸಾರಿ ಮಾಡಿ ನೋಡಿ. ಕಡಲೆ ಸೊಪ್ಪು ಎಲ್ಲ ಕಡೆ ಸಿಗುವುದಿಲ್ಲ. ಇದು ಉತ್ತರ ಕರ್ನಾಟಕದ ಭಾಗದಲ್ಲಿ ಜಾಸ್ತಿ ಬೆಳೀತಾರೆ ನೋಡಿ. ನಿಮಗೆ ಸಿಕ್ಕಿದರೆ ಖಂಡಿತ ಒಂದು ಸಾರಿ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ತುಂಬಾ ರುಚಿಯಾಗಿ ಆಗ್ತದೆ. ಜೋಳದ ರೊಟ್ಟಿ, ಚಪಾತಿಗೆ ಹಾಗೆ ಆಗ್ತದೆ, ಎಲ್ಲದಕ್ಕೂ ಚೆನ್ನಾಗಿ ಆಗ್ತದೆ. ಈಗ ಇನ್ನೊಂದು ಪಲ್ಯ ರೆಸಿಪಿಯನ್ನು ತೋರಿಸ್ತೇನೆ. ಅದಕ್ಕೆ ಕೆಂಪು ಹರಿವೆಯನ್ನು ತಗೊಂಡಿದ್ದೇನೆ. ಕೆಂಪು ಹರಿವೆ ನೋಡಿ ಎಷ್ಟು ಎಳೆಯದುಂಟು ನೋಡಿ, ದಂಟು ಕೂಡ ತುಂಬಾ ಎಳೆಯದುಂಟು. ಈಗ ಇದನ್ನು ನಾನು ಮೊದಲೇ ತೊಳೆದು ತಗೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಸಣ್ಣಗೆ ಕಟ್ ಮಾಡಿ ತಗೊಳ್ಬೇಕು. ದಂಟು ಸಮೇತ ಹಾಕ್ಕೊಳ್ತಾ ಇದ್ದೇನೆ. ದಂಟು ಸುಮಾರು ಎಳೆಯದಾಗಿ ಉಂಟು. ಈಗ ನಾನು ಕಟ್ ಮಾಡಿ ತಗೊಂಡಾಯಿತು. ಈಗ ಇದಕ್ಕೆ ಹಾಕಲಿಕ್ಕೆ ಎರಡು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ತಗೊಳ್ತಾ ಇದ್ದೇನೆ. ಈರುಳ್ಳಿ ಹಾಕಿದಷ್ಟು ರುಚಿ ಚೆನ್ನಾಗಿರ್ತದೆ. ಎರಡು ಅಥವಾ ಮೂರು ಈರುಳ್ಳಿ ಬೇಕಿದ್ದರೂ ಹಾಕ್ಕೊಳ್ಬೋದು. ಅದು ಸೊಪ್ಪು ಬೇಯುವಾಗ ತುಂಬಾ ಕಡಿಮೆ ಆಗ್ತದೆ, ಹಾಗಾಗಿ ಎರಡು ಈರುಳ್ಳಿ ಸಾಕಾಗ್ತದೆ. ಒಲೆ ಮೇಲೆ ಬಾಣಲೆ ಇಟ್ಟು ನಾಲ್ಕು ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ಅರ್ಧ ಚಮಚ ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಒಂದು ಚಮಚ ಉದ್ದಿನಬೇಳೆ ಹಾಗೆ ಒಂದು ಚಮಚ ಕಡಲೆಬೇಳೆ ಹಾಕ್ಕೊಳ್ಬೇಕು. ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಸ್ವಲ್ಪ ಹೊತ್ತು ಹುರಿದುಕೊಳ್ಬೇಕು. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಷ್ಟು ಹೊತ್ತು ಹುರಿದುಕೊಳ್ಬೇಕು. ಈಗ ನಾನು ಹುರಿದುಕೊಂಡಿದ್ದೇನೆ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಈಗ ಒಂದು ಕಡ್ಡಿ ಕರಿಬೇವನ್ನು ಹಾಕ್ಕೊಳ್ಬೇಕು. ಹಾಗೆ ಖಾರಕ್ಕೆ ತಕ್ಕ ಹಾಗೆ ಮೆಣಸು ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ನಾಲ್ಕು ಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಮಗುಚಿಕೊಳ್ಳುವ. ಮಗುಚಿಕೊಂಡಾಯಿತು. ಈಗ ಕಟ್ ಮಾಡಿಟ್ಟ ಈರುಳ್ಳಿಯನ್ನು ಹಾಕ್ಕೊಳ್ಬೇಕು. ಈರುಳ್ಳಿಯನ್ನು ಹಾಕಿ ಕೂಡ ಸ್ವಲ್ಪ ಹೊತ್ತು ಮಗುಚಿಕೊಳ್ಬೇಕು. ಸ್ವಲ್ಪ ಈರುಳ್ಳಿ ಬಾಡಬೇಕು, ಅಷ್ಟು ಹೊತ್ತು ಮಗುಚಿಕೊಂಡ್ರೆ ಸಾಕು.
ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ ನೋಡಿ. ಈಗ ಈ ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಈಗ ಒಂದು ಟೊಮೆಟೊವನ್ನು ಹಾಕ್ಕೊಳ್ತಾ ಇದ್ದೇನೆ. ಟೊಮೆಟೊ ಹಾಕದಿದ್ರೂ ಆಗ್ತದೆ, ಟೊಮೆಟೊ ಬೇಕಿದ್ದರೆ ಹಾಕ್ಕೊಳ್ಬೋದು. ಟೊಮೆಟೊ ಹಾಕಿದರೆ ರುಚಿ ಚೆನ್ನಾಗಿರ್ತದೆ. ಈಗ ಟೊಮೆಟೊ ಬೇಗನೆ ಮೆತ್ತಗಾಗಲಿಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಗುಚಿಕೊಳ್ಳುವ. ಟೊಮೆಟೊ ಚೆನ್ನಾಗಿ ಬೇಯಬೇಕು ನೋಡಿ. ಎರಡು ನಿಮಿಷ ಮಗುಚಿಕೊಂಡಿದ್ದೇನೆ. ಟೊಮೆಟೊ ಮೆತ್ತಗಾಗ್ತಾ ಬಂತು. ಟೊಮೆಟೊ ಮೆತ್ತಗಾಗಿದೆ. ಈಗ ಒಂದು ಚಿಟಿಕೆ ಅರಶಿನವನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಹಾಕ್ಕೊಳ್ಬೇಕು. ಅರಿಶಿನ ಹಾಕಿ ಒಂದು ಸಾರಿ ಮಗುಚಿಕೊಂಡು ಕಟ್ ಮಾಡಿಟ್ಟಂತಹ ಕೆಂಪು ಹರಿವೆಯನ್ನು ಹಾಕ್ಕೊಳ್ಬೇಕು. ಕೆಂಪು ಹರಿವೆಯನ್ನು ಬೇಯಿಸುವಾಗ ನೀರು ಹಾಕ್ಕೊಳ್ಬಾರ್ದು. ಕೆಂಪು ಹರಿವೆಯಿಂದ ತುಂಬಾ ನೀರು ಬಿಡ್ತದೆ, ಹಾಗಾಗಿ ಇದಕ್ಕೆ ನೀರು ಹಾಕಿ ಬೇಯಿಸಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಈಗ ಕೆಂಪು ಹರಿವೆ ಬಾಣಲೆ ತುಂಬ ಆಗಿದೆ ನೋಡಿ. ಇದು ಬೇಯುವಾಗ ಇದರ ಕಾಲು ಭಾಗ ಆಗ್ತದೆ. ಕೆಂಪು ಹರಿವೆಯನ್ನು ಚೆನ್ನಾಗಿ ಮಗುಚಿಕೊಳ್ಳುವ. ನೋಡಿ, ಚೆಂದ ಮಾಡಿ ಮಗುಚಿಕೊಂಡಿದ್ದೇನೆ. ಈಗ ಒಂದು ಮುಚ್ಚಳ ಮುಚ್ಚಿಟ್ಟು ಇದನ್ನು ಬೇಯಲಿಕ್ಕೆ ಇಡಬೇಕು. ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಬೇಕು. ಒಂದು ಐದು ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ನೋಡಿದರೆ ನೋಡಿ, ಇದರಲ್ಲಿ ಎಷ್ಟು ನೀರು ಬಿಟ್ಟಿದೆ ನೋಡಿ. ಸ್ವಲ್ಪ ಕೂಡ ನಾನು ಇದಕ್ಕೆ ನೀರು ಹಾಕಲಿಲ್ಲ, ಇದು ಸೊಪ್ಪಿನ ನೀರೇ ಬಿಟ್ಟದ್ದು ನೋಡಿ, ಇಷ್ಟು ನೀರು ಆಗಿದೆ. ಈಗ ಸೊಪ್ಪು ಕೂಡ ಸುಮಾರು ಅರ್ಧ ಪರ್ಸೆಂಟ್ ಬೆಂದಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ. ಟೊಮೆಟೊ ಬೇಯಿಸುವಾಗ ಉಪ್ಪು ಹಾಕಿದ್ದುಂಟು, ಅದು ಸಾಕಾಗಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ. ಈಗ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಉರಿಯನ್ನು ಸ್ವಲ್ಪ ದೊಡ್ಡಕ್ಕೆ ಇಡಬೇಕು, ಯಾಕಂದರೆ ಸೊಪ್ಪು ಬೆಂದಿದೆ, ಹಾಗಾಗಿ ಇದರಲ್ಲಿದ್ದ ನೀರೆಲ್ಲ ಆರಬೇಕು. ನೀರೀಗ ಆರಿದ ಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ತೆಂಗಿನ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ರುಚಿಯಾದ ಕೆಂಪು ಹರಿವೆ ಪಲ್ಯ ಕೂಡ ರೆಡಿ ಆಗ್ತದೆ. ಈ ಎರಡೂ ಪಲ್ಯದ ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.